ದುರಂತ ಏನಂತಂದ್ರೆ, ಇವತ್ತು ದಲಿತೇತರ ಸಮುದಾಯಗಳಲ್ಲಿ ತಮ್ಮ ಸಮುದಾಯದ ಬಗ್ಗೆ ಆಗಲಿ, ತಮ್ಮ ಪರಂಪರೆಯ ಬಗ್ಗೆ ಆಗಲಿ ಕೀಳರಿಮೆ ಇಲ್ಲ. ಕೀಳರಿಮೆ ಬರಬೇಕು ಅನ್ನುವಂತಹ ಮಾತುಗಳು ಹೊಸ ತಲೆಮಾರಿನ ದಲಿತ ಬರಹಗಾರರಲ್ಲಿ ಕಾಣಿಸ್ತಾ ಇದೆ. ಇವತ್ತಿನ ದಲಿತ ತಲೆಮಾರಿನ ಇವತ್ತಿನ ತಲೆಮಾರಿನ ದಲಿತ ಸಾಹಿತ್ಯದಲ್ಲಿ ಅವುಗಳು ಸ್ವಲ್ಪ ಇದ್ದಾಗಲೂ ಕೂಡ ಮುಖ್ಯವಾಗಿರುವಂಥದ್ದು ಸ್ವಾಭಿಮಾನ, ಘನತೆ. ದಲಿತ ಸಾಹಿತ್ಯ ಹಸುವಿನ ಸಾಹಿತ್ಯ ಆಗಿರೋದ್ರಿಂದಾಗಿ ಇದೇ ಸೂಕ್ತವಾದ ಸಮಯ. ಎಲ್ಲವೂ ದಲಿತ ಸಾಹಿತ್ಯನೇ ಆದರೂ ಕೂಡ ನೇರವಾಗಿ ಹೊಸ ತಲೆಮಾರಿನ ದಲಿತ ಸಾಹಿತ್ಯದ ಬಗ್ಗೆ ಚರ್ಚೆಯಾದಂತಹ ಗೋಷ್ಠಿ. ಇಂತಹ ಹಸುವಿನ ಸಾಹಿತ್ಯದ ಬಗ್ಗೆ ಹೊಸ ತಲೆಮಾರು ಇರುವಂತಹ ಈ ಸಭಾಂಗಣದಲ್ಲಿ ಊಟದ ಹೊತ್ತಾದರೂ ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ಸಭಿಕರು ನೆರೆದಿದ್ದಾರೆ ಅಂತಂದರೆ ದಲಿತ ಸಾಹಿತ್ಯದ ಬಗೆಗೆ ನಾವು ವಿಶೇಷವಾದಂಥ ಆಶಾಭಾವನೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಹಸಿವು ಮುಕ್ತ ದೇಶವನ್ನು ಕಟ್ಟುವಂಥ ವಿಚಾರದಲ್ಲಿ ದಲಿತ ಸಾಹಿತ್ಯಕ್ಕೆ ತನ್ನದೇ ಆದಂಥ ಒಳನೋಟಗಳಿದ್ದಾವೆ. ಅದನ್ನು ಕಾಣುವಂತಹ, ಗ್ರಹಿಸುವಂತಹ ಪ್ರಜ್ಞೆ ನಮಗೆ ಬೇಕಾಗಿದೆಯೇನೋ ಅನ್ನುವಂತಹ ನೆಲೆ ಒಳಗಡೆ ಈ ಗೋಷ್ಠಿ ನಡೀತಾ ಇದೆ. ನಮ್ಮ ಹೊಸ ಹೊಸ ತಲೆಮಾರಿನ ಬರಹಗಾರರು ಎಚ್ ಟಿ ಪೋತಿ ಅವರು ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥದ್ದು ಎಲ್ಲ ರೀತಿಯಲ್ಲೂ ಬಹಳ ಸೂಕ್ತವಾಗಿದೆ. ಅವರು ಕವಿ ಒಂದಲ್ಲ ಅಷ್ಟೇ, ಕವಿ ಬಿಟ್ಟು ಇನ್ನೆಲ್ಲವೂ ಕೂಡ ಅವರು ಹೌದು, ಕತೆಗಾರರೌದು, ಕಾದಂಬರಿಕಾರರೌದು, ವಿಮರ್ಶಕರೌದು, ಸಂಶೋಧಕರೌದು, ಜಾನಪದ ವಿದ್ವಾಂಸರೌದು, ನಿನ್ನೆಯಿಂದ ಚಲನಚಿತ್ರ ನಟರು ಹೌದು. ಪುಣ್ಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪಾತ್ರವನ್ನು ಅವರು ವಹಿಸಿದ್ದಾರೆ. ಅದು ಸಂತೋಷಕರವಾದಂಥ ಸಂಗತಿ. ಅದು ಬಿಟ್ಟು ಬೇರೆ ಇನ್ಯಾವುದೋ ಒಂದು ಪಾತ್ರವನ್ನು ವಹಿಸ್ಕೊಂಡು ಸಾಹಿತ್ಯವನ್ನು ಬಿಟ್ಟು ಸ್ಯಾಂಡಲ್ವುಡ್ ಕಡೆ ಹೋಗ್ಬಿಡ್ತಾರೇನೋ ಅನ್ನುವಂಥ ಒಂದು ಆತಂಕ ನಿನ್ನೆ ಟೈಟಲ್ ಕಾರ್ಡ್ ನೋಡಿದ ಕೂಡಲೇ ನನಗೆ ಕಾಣಿಸಿದ್ದು ಉಂಟು. ಆದರೆ ಅವರು ಕಾಣಿಸ್ಕೊಂಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿ. ಅವರು ಬರ್ತಾ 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 ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿ ಹೆಚ್ಚೆಚ್ಚು ಕಾಣಿಸ್ತಾ ಇದ್ದಾರೆ. ಬರವಣಿಗೆಯಲ್ಲೂ ಕೂಡ ನೋಡಲಿಕ್ಕೂ ಕೂಡ ಹಾಗೆ ಕಾಣಿಸ್ತಾ ಇದ್ದಾರೆ. ಇಂತಹ ಅನೇಕ ಪ್ರಕಾರಗಳಲ್ಲಿ ಕೆಲಸ ಮಾಡಿರುವಂತಹ ಎಚ್ ಟಿ ಪೋತಿ ಅವರು ಸಮ್ಮೇಳನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ವೇದಿಕೆ ಒಳಗಡೆ ಇದ್ದಾರೆ. ಹಾಗೆಯೇ ಹೊಸ ತಲೆಮಾರಿನ ಬರಹಗದ ದಲಿತ ಬರಹಗಾರರು ವಿಶೇಷವಾಗಿ ಇಲ್ಲಿ ಪ್ರಬಂಧಗಳನ್ನು ಮಂಡಿಸಿದ್ದಾರೆ. ಸ್ವತಃ ಇವರೇ ಲೇಖಕರು. ಇವರು ಯಾವ ಪ್ರಕಾರವನ್ನು ಕುರಿತು ಮಾತಾಡಿದ್ರೋ ಆ ಪ್ರಕಾರದಲ್ಲಿ ಸ್ವತಃ ಇವರು ಕೂಡ ಗಮನಾರ್ಹವಾದಂಥ ಕೃಷಿಯನ್ನು ಮಾಡಿರುವಂಥವ್ರು. ಡಾಕ್ಟರ್ ಲಿಂಗಣ್ಣ ಜಂಗಮರಳ್ಳಿ ಅವರು ಕಾವ್ಯದ ಬಗ್ಗೆ ಮಾತಾಡಿದರು. ಹಾಗೆಯೇ ಸುಭಾಷ್ ರಾಜಮಾನೆ ಅವರು ಕಥಾ ಸಾಹಿತ್ಯದ ಬಗ್ಗೆ ಮಾತಾಡಿದರು. ನಮ್ಮ ಡಾಕ್ಟರ್ ಸಿದ್ದೇಶ್ ನೆಲ್ಲಿಕಟ್ಟೆ ಅವರು ಕಾದಂಬರಿ ಮತ್ತು ನಾಟಕ ಸಾಹಿತ್ಯದ ಬಗ್ಗೆ ಮಾತಾಡಿದ್ರು. ಅದರೆಲ್ಲ ಅವರು ಕೂಡ ಗಮನಾರ್ಹವಾಗಿ ಕೃಷಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅವರ ಪ್ರಬಂಧಗಳಲ್ಲಿ ನಾವು ಗಮನಿಸಿದಂತಹ ಸಂಗತಿ, ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಕಾಣಿಸಿಕೊಂಡಂತಹ ದಲಿತ ಸಾಹಿತ್ಯದ ಸ್ವರೂಪ ಏನಿತ್ತು, ಈ ಹೊತ್ತಿನ ದಲಿತ ಸಾಹಿತ್ಯದ ಸ್ವರೂಪ ಹೇಗಿದೆ ಅನ್ನುವಂತಹ ಒಂದು ತೌಲನಿಕವಂತ ನೋಟ ಉದ್ದಕ್ಕೂ ಕೂಡ ಕಾಣಿಸ್ಕೊಳ್ತಾ ಇತ್ತು. ನೇರವಾಗಿ ಇವತ್ತಿನ ದಲಿತ ಬರಹಗಾರರು ಯಾರ್ಯಾರು, ಕಾವ್ಯದ ಸ್ತರದಲ್ಲಿ ಇರ್ಬೋದು, ಕಥನ ಸಾಹಿತ್ಯದ ಸ್ತರದಲ್ಲಿರ್ಬೋದು, ನಾಟಕದ ಸ್ತರದಲ್ಲಿ ಇರ್ಬೋದು, ಅವರ ಆ ಬರಹಗಾರರು ಯಾರು, ಆ ಕೃತಿಗಳು ಯಾವುವು, ಅವುಗಳ ಧೋರಣೆ ಎಂಥವು ಅನ್ನುವಂಥದ್ದನ್ನು ಕೂಡ ಅವರು ನೇರವಾಗಿ ಎಲ್ಲರೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅಲ್ಲದೆ ಅವರ ಈ ಪ್ರಬಂಧಗಳಲ್ಲಿ ಅಲ್ಲದೆ ಒಟ್ಟು ಈ ಹೊತ್ತಿನ ತಲೆಮಾರಿನ ದಲಿತ ಸಾಹಿತ್ಯದಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ಒಂದು ಮುಖ್ಯವಾದಂತಹ ನೋಟ ಏನು ಅಂತಂದ್ರೆ, ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಕಾಣಿಸ್ಕೊಂಡಂತಹ ದಲಿತ ಸಾಹಿತ್ಯದಲ್ಲಿ ನೋವು, ಸಿಟ್ಟು, ಆಕ್ರೋಶ, ಪರಂಪರೆಯ ಪ್ರಜ್ಞೆ, ರೊಚ್ಚು ಜೋರಾಗಿತ್ತು. ಆದರೆ ಇವತ್ತಿನ ದಲಿತ ತಲೆಮಾರಿನ ಇವತ್ತಿನ ತಲೆಮಾರಿನ ದಲಿತ ಸಾಹಿತ್ಯದಲ್ಲಿ ಅವುಗಳು ಸ್ವಲ್ಪ ಇದ್ದಾಗಲೂ ಕೂಡ ಮುಖ್ಯವಾಗಿರುವಂಥದ್ದು ಸ್ವಾಭಿಮಾನ, ಘನತೆ, ಪರಂಪರೆಯ ಪ್ರಜ್ಞೆಯನ್ನು ಇಟ್ಕೊಂಡಂತಹ ನೆಲೆ ಒಳಗಡೆ ಘನತೆ ಮತ್ತು ಸ್ವಾಭಿಮಾನ, ಒಂದು ರಾಜಕೀಯ ಪ್ರಜ್ಞೆ, ಇವು ಈ ಹೊತ್ತಿನ ದಲಿತ ತಲೆಮಾರಿನಲ್ಲಿ ವಿಶೇಷವಾಗಿ ಕಾಣಿಸ್ಕೊಳ್ತಾ ಇದೆ. ಸಿದ್ಧಲಿಂಗಯ್ಯನವರು ಅಂತವರು ಬರೆದಂತಹ ಸಾಹಿತ್ಯದ ಪ್ರಸ್ತಾಪನೆ ಬಂತು. ಹೊಸ ತಲೆಮಾರಿನ ಸೋಸಲೆ ಗಂಗಾಧರು, ಹನ್ಸೋಗೆ ಸೋಮಶೇಖರ್ ಆದಿಯಾಗಿ ಇವತ್ತಿನ ಅನೇಕ ಕಥನ ಬರಹಗಾರರು, ನಾಟಕಕಾರರು, ಕಾದಂಬರಿಕಾರರು, ಪೋತೆ ಆದಿಯಾಗಿ ಅನೇಕರ ಪ್ರಸ್ತಾಪ ಇಲ್ಲಿ ಬಂತು. ಇವರುಗಳಲ್ಲೆಲ್ಲ ಇರುವಂಥದ್ದು ಏನು ಅಂತಂದ್ರೆ ಮಿಗಿಲಾಗಿ ಸ್ವಾಭಿಮಾನ, ಘನತೆ, ಅದು ಈ ತ ಈ ತಲೆಮಾರಿನ ದಲಿತ ಸಾಹಿತ್ಯದಲ್ಲಿ ವಿಶೇಷವಾಗಿ ಕಾಣಿಸ್ತಾ ಇದೆ. ಈ ಸ್ವಾಭಿಮಾನ, ಈ ಘನತೆ, ಇದಕ್ಕೆ ತಾರ್ಕಿಕವಾದಂಥ ಹಿನ್ನೆಲೆ ಕೂಡ ಇದೆ. ಇವರು ಸುಮ್ಮನೆ ಏಕಾಏಕಿಯಾಗಿ ನಮಗೆ ಸ್ವಾಭಿಮಾನ ಬೇಕು, ನಾವು ಘನತೆಯಿಂದ ಇರಬೇಕು ಅನ್ನೋದನ್ನೇನು ಹೇಳ್ತಾ ಇಲ್ಲ. ಪರಂಪರೆಯ ಪ್ರಜ್ಞೆಯನ್ನು ಇಟ್ಕೊಂಡೆ ಈ ಮಾತುಗಳನ್ನ ಅವರು ಹೇಳ್ತಾ ಇರುವಂಥದ್ದು. ಯಾಕೆ ನಮಗೆ ಘನತೆ ಬೇಕು, ಯಾಕೆ ನಮಗೆ ಸ್ವಾಭಿಮಾನ ಬೇಕು ಅಂತಂದ್ರೆ, ನಮ್ಮ ಹೊಸ ತಲೆಮಾರಿನ ದಲಿತರ ಪ್ರಕಾರ ನಾವು ಶತಮಾನಗಳಿಂದ ಶೋಷಣೆಗೆ ಒಳಗಾಗಿದ್ದೀವೋ ಅಥವಾ ಶೋಷಣೆ ಮಾಡಿದ್ದೀವೋ?
ನಾವು ಶೋಷಣೆಗೆ ಒಳಗಾಗಿರೋರು ಅಥವಾ ಶೋಷಣೆ ಮಾಡಿರುವಂಥವ್ರು? ಆರ್ಥಿಕವಾಗಿ ನಾವು ಬೆವರನ್ನು ಹರಿಸಿದ್ದೀವಿ. ನಮ್ಮ ಬೆವರಿನಿಂದ ಬೇರೆ ಸಮುದಾಯ ಕೂಡ ಬದುಕಿದೆಯೇ ಹೊರತು ಬೇರೆ ಸಮುದಾಯದ ಬೆವರಿಂದ ನಾವೇನಾದ್ರು ಬದುಕಿದೀವ? ಇಲ್ಲ. ಹಾಗೇನೆ ಆರ್ಥಿಕವಾಗಿ ನಮ್ಮ ಬೆವರಿನಿಂದ ನಮ್ಮ ಸಮುದಾಯನ ಸ್ವಲ್ಪ ಮಟ್ಟಿಗೆ ಬದುಕಿಸ್ಕೊಳ್ತಲೇ ಬೇರೆ ಸಮುದಾಯವನ್ನು ಬಹುವಾಗಿ ಬದುಕಿಸಿದಂಥ ಈ ಸಮುದಾಯ ಪ್ರತಿಯಾಗಿ ಸಾಮಾಜಿಕವಾಗಿ ಪಡೆದದ್ದೇನು, ನಮ್ಮ ಸಮುದಾಯದ ಹೆಸರುಗಳನ್ನ ಬೈಗುಳುಗಳನ್ನಾಗಿ ಈ ಸಮಾಜ ಮಾಡಿದ್ದು. ಬೇರೆ ದಲಿತೇತರ ಸಮುದಾಯದ ಜಾತಿಗಳ ಹೆಸರುಗಳು ಬೈಗುಳುಗಳಲ್ಲ, ಹೆಮ್ಮೆಯ ಪ್ರತೀಕಗಳು. ರಾವ್ ಅನ್ನುವಂಥದ್ದು ಇರ್ಬೋದು, ಗೌಡ ಅನ್ನುವಂಥದ್ದು ಇರ್ಬೋದು, ಬೇರೆ ಏನೇ ಇರ್ಬೋದು. ಆದರೆ ಕೆಳಜಾತಿಯ ಹೆಸರುಗಳು ಬೈಗುಳುಗಳಾಗಿ ಮಾರ್ಪಟ್ಟವು. ಅದ್ರ ಮೂಲಕವಾಗಿ ಕೆಳ ಸಮುದಾಯಗಳು ಸಾಮಾಜಿಕವಾಗಿ ಅಪಮಾನಕ್ಕೆ ಒಳಗಾದವು. ಬೆವರನ್ನು ಹರಿಸಿದಂತಹ ಸಮಾಜ ಸಮುದಾಯ ಸಾಮಾಜಿಕವಾಗಿ ಅಪಮಾನವನ್ನು ಕೂಡ ಅನುಭವಿಸೋದಕ್ಕೆ ಆಯಿತು. ಹಾಗಾಗಿನೇ ನಾವು ನಮ್ಮ ಬೆವರಿನಿಂದ ಯಾರನ್ನೂ ಶೋಷಣೆ ಮಾಡಲ್ಲ, ಬೇರೆ ಸಮುದಾಯ ನಾವು ಬದುಕಿಸಿದ್ದೀವಿ. ಸಾಮಾಜಿಕವಾಗಿ ನಾವು ಅಪಮಾನಕ್ಕೆ ಒಳಗಾಗಿದ್ದೀವಿ ಹೊರತು ನಾವು ಯಾರನ್ನೂ ಕೂಡ ಅಪಮಾನ ಮಾಡಿಲ್ಲ. ಈ ಥರದಲ್ಲಿ ಆರ್ಥಿಕವಾಗಿ ನಾವು ಯಾರನ್ನೂ ಶೋಷಣೆ ಮಾಡಿಲ್ಲ, ಸಾಮಾಜಿಕವಾಗಿ ನಾವು ಯಾರನ್ನೂ ಅಪಮಾನ ಮಾಡಿಲ್ಲ. ಹೀಗಿರಬೇಕಾದ್ರೆ ನಮ್ಮ ಪರಂಪರೆಯ ಬಗೆಗೆ ನಮಗೆ ಮೇಲರಿಮೆ ಇರಬೇಕೋ ಅಥವಾ ಕೀಳರಿಮೆ ಇರಬೇಕೋ? ನಮಗೆ ಬೇಕಾಗಿರೋದು ಮೇಲರಿಮೆ. ಶೋಷಣೆ ಮಾಡುವಂಥ ಸಮುದಾಯದಲ್ಲಿ ನಾನು ಹುಟ್ಟಿದ್ದಿದ್ರೆ, ಅಂತಹ ಸಮುದಾಯದ ಪರಂಪರೆ ನನ್ನದಾಗಿದ್ರೆ, ಅಂತಹ ಪರಂಪರೆಯ ವಕ್ತಾರ ನಾನಾಗಿದ್ರೆ ನನಗೆ ಬೇಕಾಗಿದ್ದದ್ದು ಕೀಳರಿಮೆ. ದುರಂತ ಏನಂತಂದ್ರೆ ಇವತ್ತು ದಲಿತೇತರ ಸಮುದಾಯಗಳಲ್ಲಿ ತಮ್ಮ ಸಮುದಾಯದ ಬಗ್ಗೆ ಆಗಲಿ ತಮ್ಮ ಪರಂಪರೆಯ ಬಗ್ಗೆ ಆಗಲಿ ಕೀಳರಿಮೆ ಇಲ್ಲ. ಕೀಳರಿಮೆ ಬರಬೇಕು ಅನ್ನುವಂತಹ ಮಾತುಗಳು ಹೊಸ ತಲೆಮಾರಿನ ದಲಿತ ಬರಹಗಾರರಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಈ ಹೊತ್ತಿನ ದಲಿತ ತಲೆಮಾರಿನ ಬರಹಗಾರರಲ್ಲಿ ಕೀಳರಿಮೆ ಬೇಡ, ಸ್ವಾಭಿಮಾನ, ನಮಗೆ ಘನತೆ ಇದು ಪ್ರಮುಖವಾಗಿರಬೇಕು ಅನ್ನುವಂತಹ ನೋಟ ಕಾವ್ಯ, ಕತೆ, ನಾಟಕ, ಕಾದಂಬರಿ, ಸಂಶೋಧನೆ ಎಲ್ಲ ಥರದ ಪ್ರಕಾರಗಳಲ್ಲಿ ಎದ್ದು ಕಾಣಿಸ್ತಾ ಇರುವಂತಹ ಸಂಗತಿ ಅಂತೇಳಿ ನನ್ನ ಗ್ರಹಿಕೆ.
ಇನ್ನೊಂದು ಇನ್ನೊಂದು ಸಂಗತಿ ಇಲ್ಲಿ ಪ್ರಧಾನವಾಗಿ ಕಾಣಿಸ್ತಾ ಇದೆ ಹೊಸ ತಲ ತಲೆಮಾರಿನ ದಲಿತ ದಲಿತ ಬರಹಗಾರರಲ್ಲಿ. ರಾಜಮಾನೆಯವರು ಕೂಡ ಕೊನೆಯಲ್ಲಿ ಅದನ್ನ ಹೇಳಿದ್ರು, ಜಾಗೃತಿ ಯಾರಕ್ ಬೇಕು ಸ್ವಾಮಿ? ಶೋಷಣೆಯನ್ನು ಅನುಭವಿಸ್ತಾ ಇರೋರ್ಗ್ ಬೇಕೋ, ಶೋಷಣೆಯನ್ನ ಮಾಡ್ತಾ ಇರೋರ್ಗ್ ಬೇಕೋ? ನಾವು ದಲಿತ ಸಾಹಿತ್ಯವನ್ನು ಯಾರಿಗೆ ಕೊಡ್ತಾ ಇದೀವಿ? ರಾಜಮಾನೆ ಹೇಳಿದ್ರು, ಈ ಸಭಾಂಗಣಕ್ಕೆ ಕೊಡ್ತಾ ಇದ್ದೀವಿ. ದಲಿತ ಸಾಹಿತ್ಯ ಸಮ್ಮೇಳನದಲ್ಲಿ ಸೇರಿ ದಲಿತ ಬರಹಗಾರರಿಗೆ ಕೊಡ್ತಾ ಇದ್ದೀವಿ. ಜಾಗೃತಿ ಮೂಡಬೇಕು ಅಂತೇಳಿ ನಾವು ದಲಿತರಿಗೆ ಹೇಳುವಂಥದ್ದಲ್ಲ. ಜಾಗೃತಿ ಬೇಕಾಗಿರೋದು ದಲಿತ ಸಮುದಾಯಕ್ಕೆ ಅನ್ನುವಂತಹ ನೆಲೆಯಲ್ಲಿ ಎಪ್ಪತ್ತು ಎಂಬತ್ತರ ದಶಕದ ದಲಿತ ಸಾಹಿತ್ಯ ಮಾತಾಡ್ತು. ಆದ್ರೆ ಇವತ್ತಿನ ದಲಿತ ಸಾಹಿತ್ಯ ಹೇಳ್ತಾ ಇರೋದೇನಂದ್ರೆ, ಜಾಗೃತಿ ಬೇಕಾಗಿರೋದು ದಲಿತ ವರ್ಗಕ್ಕಲ್ಲ, ದಲಿತೇತರ ವರ್ಗಕ್ಕೆ. ದಲಿತರಿಗೆ ಯಾಕೆ ಬೇಕು ಜಾಗೃತಿ? ಅವ್ರ ಪಾಡ್ಗೆ ಅವ್ರು ಇದ್ದಾರೆ, ತಮ್ಮ ಪಾಡ್ ತಾವಿದ್ದೀವಿ, ನಮ್ಮ ಪಾಡ್ ನಾವಿದ್ದೀವಿ. ಶೋಷಣೆ ಮಾಡ್ತಿರೋರ್ ತಾನೇ ಜಾಗೃತಿ ಬೇಕಾಗಿರೋದು. ತಾಳಪ್ಪ, ನಾನು ಜೋ ಶೋಷಣೆ ಮಾಡ್ತೀನಿ, ಕಲ್ಲಲ್ಲಿ ಹೊಡಿತಾ ಇದ್ದೀನಿ, ಹೊಡಿತಾ ಇರೋನ್ಗೆ ತಾನೇ ಜಾಗೃತಿ ಬರಬೇಕಾಗಿರೋದು. ನಾನು ತಪ್ಪು ಮಾಡ್ತಾ ಇದ್ದೀನಿ, ಸಾಮಾಜಿಕವಾಗಿ ಇವ್ರನ್ನ ಅಪಮಾನ ಮಾಡ್ತಾ ಇದ್ದೀನಿ, ನನ್ನ ಸಮುದಾಯದ ಬಗ್ಗೆ ನಾನು ಮೇಲರಿಮೆಯನ್ನು ಬೆಳೆಸ್ಕೊಂಡಿದ್ದೀನಿ, ನನ್ನ ಸಮುದಾಯದ ಬಗ್ಗೆ ನಾನು ಮೇಲರಿಮೆಯನ್ನು ಬೆಳೆಸ್ಕೊಂಡಿದ್ದೀನಿ ಅಂತಾರೆ ಇನ್ನೊಂದು ಸಮುದಾಯನ ಕೀಳಕ್ ಕಾಣ್ತಾ ಇದ್ದೀನಿ ಅಂತ ಅರ್ಥ. ಹಾಗಾಗಿ ಜಾಗೃತಿ ಬೇಕಾಗಿರೋದು ದಲಿತ ಸಮುದಾಯಕ್ಕಲ್ಲ, ದಲಿತೇತರ ಸಮುದಾಯಕ್ಕೆ. ದಲಿತೇತರ ಸಮುದಾಯಕ್ಕೆ ಎಲ್ಲಿಯವರೆಗೂ ಜಾಗೃತಿ ಬರೋದಿಲ್ಲೋ ಅಲ್ಲಿವರೆಗೂ ಭಾರತ Prabuddha Bharata ಆಗೋದಿಲ್ಲ, ಅಲ್ಲಿವರೆಗೂ ಭಾರತ ಅಂಗವೈಕಲ್ಯದ ಭಾರತವಾಗಿಯೇ ಉಳಿದಿರುತ್ತೆ. ನಾವು ಇಡೀ ಜಗತ್ತಿನ ಎದುರುಗಡೆ ತಲೆ ತಗ್ಗಿಸ್ತಾ ಇರುವಂಥದ್ದು ಒಂದೇ ಒಂದು ವಿಚಾರಕ್ಕಾಗಿ, ಅದು ಲಿಂಗ ತಾರತಮ್ಯದ ವಿಚಾರಕ್ಕಾಗಿ ಅಲ್ಲ, ವರ್ಗ ತಾರತಮ್ಯದ ವಿಚಾರಕ್ಕಾಗಿ ಅಲ್ಲ. ಅವು ಎಲ್ಲ ಕಡೆ ಇದ್ದಾವೆ. ಲಿಂಗ ತಾರತಮ್ಯ ಎಲ್ಲ ದೇಶಗಳಲ್ಲಿದೆ, ವರ್ಗ ತಾರತಮ್ಯ ಎಲ್ಲ ದೇಶಗಳಲ್ಲಿದೆ. ಅವು ಆ ಎಲ್ಲವುಗಳ ಜೊತೆಗೆ ಇನ್ನೊಂದು ವಿಶೇಷವಾದಂಥ ತಾರತಮ್ಯ ನಮ್ಮಲ್ಲಿರೋದು ಜಾತಿ ತಾರತಮ್ಯ. ಆ ಕಾರಣಕ್ಕೋಸ್ಕರ ಇಡೀ ಜಗತ್ತಿನಲ್ಲಿ ನಾವು ಅತ್ಯಂತ ತಲೆ ತಗ್ಗಿಸಿ ನಡಿಬೇಕಾದಂಥ ಸಂದರ್ಭ ಇವತ್ತಿಗೂ ಕೂಡ ಇದೆ. ಈ ವಿಚಾರದಲ್ಲಿ ಜಾಗೃತಿ ಬರಬೇಕಾಗಿರುವಂಥದ್ದು ದಲಿತ ಸಮುದಾಯಕ್ಕಲ್ಲ, ದಲಿತೇತರ ಸಮುದಾಯಕ್ಕೆ. Prabuddha ಭಾರತವನ್ನು ಕಟ್ಟಬೇಕಾದ್ರೆ, ಅಂಗವೈಕಲ್ಯ ಭಾರತವನ್ನು ಬಿಡಬೇಕಾದ್ರೆ ಈ ಸಮುದಾಯಕ್ಕೆ, ದಲಿತೇತರ ಸಮುದಾಯಕ್ಕೆ ಜಾಗೃತಿ ಬರಬೇಕಾಗಿದೆ. ಹಾಗಾಗಿ ದಲಿತೇತರ ಸಮುದಾಯದ ಒಳಗಡೆ ದಲಿತ ಕೇಂದ್ರಿತವಾದಂಥ ಚಿಂತನೆಗಳು ಆದ್ಯತೆಯನ್ನು ಪಡಿಬೇಕು.
ಈವರೆಗೆ ದಲಿತೇತರ ಸಮುದಾಯದ ಸಾಹಿತ್ಯದಲ್ಲಿ ದಲಿತ ಕೇಂದ್ರಿತವಾದಂಥ ಚಿಂತನೆಗಳಾಗಲಿ, ಸಮಾನತೆಯ ಕೇಂದ್ರಿತ ಚಿಂತನೆಗಳಾಗಲಿ ಆದ್ಯತೆಯನ್ನು ಪಡೆದಿದಾವ ಅಂತಂದ್ರೆ ಖಂಡಿತವಾಗಿಯೂ ಪಡೆದಿಲ್ಲ. ಅಲ್ಪ ಸ್ವಲ್ಪ ಸಾಮಾಜಿಕ ಕಳಕಳಿ ಇದೆ, ಸಮಾನತೆಯ ವಿಚಾರಗಳು ದಲಿತೇತರ ಸಮುದಾಯಗಳಲ್ಲಿ ಕೂಡ ಇದೆ. ಆದರೆ ದಲಿತ ಸಾಹಿತ್ಯದಲ್ಲಿ ಈ ಸಮಾನತೆಯ ವಿಚಾರಗಳು ಆದ್ಯತೆ ಪಡೆದಿದ್ದಾವಲ್ಲ, ಅಷ್ಟು ಮಟ್ಟಿಗೆ ದಲಿತೇತರ ಸಾಹಿತ್ಯದಲ್ಲಿ ಇದೇ ಸಮಾನತೆಯ ವಿಚಾರಗಳು ಆದ್ಯತೆಯನ್ನ ಪಡೆದಿಲ್ಲ. ನೀವು ಎಲ್ಲಿಂದ ಎಲ್ಲಿಗಾದ್ರೂ ನೋಡಬಹುದು. ಆ ಒತ್ತಾಸೆ ದಲಿತ ತಲೆಮಾರಿನ, ಇವತ್ತಿನ ದಲಿತ ತಲೆಮಾರಿನ ಬರಹಗಾರರಲ್ಲಿ ಕಾಣಿಸ್ಕೊಳ್ತಾ ಇದೆ. ನೇರವಾಗಿ ನಾವು ಗಮನಿಸಿ, ಸಂವಿಧಾನ ಅನ್ನುವಂಥ ಪದವನ್ನ ಹೆಚ್ಚು ಹೆಚ್ಚು ನಾವು ಕೇಳೋದು ಯಾವ ಸಾಹಿತ್ಯದಲ್ಲಿ? ದಲಿತ ಸಾಹಿತ್ಯದಲ್ಲೋ ದಲಿತೇತರ ಸಾಹಿತ್ಯದಲ್ಲೋ? ಸಮಾನತೆ ಅನ್ನುವಂಥ ಪದವನ್ನ ನಾವು ಮತ್ತೆ ಮತ್ತೆ ಕೇಳೋದು ಯಾವ ಸಾಹಿತ್ಯದಲ್ಲಿ? ದಲಿತ ಸಾಹಿತ್ಯದಲ್ಲೋ ದಲಿತೇತರ ಸಾಹಿತ್ಯದಲ್ಲೋ? ಈ ಸಂವಿಧಾನ ಅನ್ನೋ ಪದ ಆಗಲಿ, ಸಮಾನತೆ ಅನ್ನುವಂಥ ಪದವಾದ ಪದ ಆಗಲಿ, Prabuddha Bharata ಅನ್ನುವಂಥ ಪದ ಆಗಲಿ, ಅಂಗವೈಕಲ್ಯ ಭಾರತ ಅನ್ನುವಂಥ ಪದ ಆಗಲಿ, ಇವೆಲ್ಲವೂ ಕೂಡ ದಲಿತೇತರ ಸಾಹಿತ್ಯದಲ್ಲಿ ಆದ್ಯತೆಯನ್ನ ಪಡಿಬೇಕು. ಯಾಕೆಂತಂದ್ರೆ ಈ ಸಮಾಜ ಅಂಗವೈಕಲ್ಯವನ್ನು ಅನುಭವಿಸಲಿಕ್ಕೆ ಕಾರಣ ಆಗಿರುವಂಥವರು ಪ್ರಮುಖವಾಗಿ ದಲಿತೇತರರಾಗಿದ್ದಾರೆ. ತಮಗೆ ಅರಿವಿದ್ದೋ ಅರಿವಿಲ್ಲದೆಯೋ, ಪರಂಪರೆಯ ನೆನಪುಗಳ ಕಾರಣಕ್ಕೋಸ್ಕರನೋ ಅಥವಾ ಆ ಅಂಗಗಳು ಹಾಗೇನೆ ರೂಪುಗೊಂಡಿರೋದ್ರಿಂದನೋ ಆ ಶೋಷಣೆ ತಮ್ಮಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಡೀತಾ ಇದೆ. ಈ ಅರಿವು ಬರಬೇಕಾಗಿದೆ. ಹಾಗಾಗಿ ಈ ದಲಿತರು ಮತ್ತು ದಲಿತೇತರು ಈ ಎರಡೂ ವರ್ಗಗಳಲ್ಲಿ ಜಾಗೃತಿ ಮೂಡದ ಹೊರತು ಒಂದು ಸಮಾನತೆಯ ಭಾರತ ಆಗಲಿ, ಪ್ರಬುದ್ಧ ಭಾರತವಾಗಲಿ ನಿರ್ಮಾಣ ಆಗೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಸಂವಿಧಾನದ ಆಶಯಗಳು ಸಾಕಾರಗೊಳ್ಳೋಕೆ ಸಾಧ್ಯನೇ ಇಲ್ಲ. ಸ್ವಾತಂತ್ರ್ಯದ ಆಶಯಗಳು ಸಮ ಸಾಕಾರಗೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ನಮ್ಮ ಹೊಸ ತಲೆಮಾರು ಹೇಳ್ತಾ ಇರೋದು ಅಂತಂದ್ರೆ, ನಮಗೆ ಘನತೆ ಇರಲಿ, ಸ್ವಾಭಿಮಾನ ಇರಲಿ, ಕೀಳರಿಮೆಗೆ ಯಾವುದೇ ರೀತಿಯಲ್ಲಿ ತಾರ್ಕಿಕವಾದಂತಹ ನೆಲೆಗಟ್ಟು ಇಲ್ಲ. ಹಾಗಾಗಿ ನಮಗೆ ಘನತೆ ಬೇಕು, ನಮಗೆ ಸ್ವಾಭಿಮಾನ ಬೇಕು. ಅಷ್ಟೇ ಅಲ್ಲದೆ ನಮ್ಮಲ್ಲಿರುವಂತಹ ಜಾಗೃತಿ ಬೇರೆ ವರ್ಗದಲ್ಲಿ ಕೂಡ ಮೂಡಬೇಕು. ನಾವು ನೀವು ಕೂಡಿದ್ರೆ ಮಾತ್ರ, ನಾವು ನೀವು ಸೋದರರು, ನಾವು ನೀವು ಕೂಡಿದ್ರೆ ಮಾತ್ರ ಬಲಿಷ್ಠ ಭಾರತವನ್ನು ಕಟ್ಟೋದಕ್ಕೆ ಸಾಧ್ಯ. ಹಾಗಾಗಿನೇ ನಮ್ಮ ಗೆಳೆಯರೊಬ್ರು ಹೇಳಿದ್ದು, ಲಿಂಗಣ್ಣ ಹೇಳಿದ್ದು, ಅರಿವು ಅನ್ನುವಂಥ ಪದ ಮತ್ತೆ ಮತ್ತೆ ಬರೋದು ಲಿಂಗಾಯತ ಧರ್ಮದಲ್ಲಿ. ಲಿಂಗಣ್ಣ ಹೇಳಿದ್ದು, ನಮ್ಮ ಪ್ರಮುಖವಾದಂಥ ಭಾರತದ ಪ್ರಮುಖವಾದಂಥ ಶತ್ರುಗಳು ಎಲ್ಲಿದ್ದಾರೆ ಅಂತಂದ್ರೆ ಚೈನಾದಲ್ಲಿ ಅಲ್ಲ, ಪಾಕಿಸ್ತಾನದಲ್ಲಿ ಅಲ್ಲ, ಅಫ್ಘಾನಿಸ್ತಾನದಲ್ಲಿ ಅಲ್ಲ, ಎಲ್ಲೂ ಅಲ್ಲ, ಭಾರತದ ಒಳಗಡೆನೆ, ನಮ್ಮ ಒಳಗಡೆನೆ, ಅಂತರಂಗದ ಒಳಗಡೆನೆ, ಅಂತರಂಗದ ಒಳಗಡೆ ಇದ್ದಾರೆ ಶತ್ರುಗಳು. ಕಬೀರ್ ಒಂದು ಮಾತು ಹೇಳ್ತಾನಲ್ಲ, ಕೆಡುಕರನ್ನು ನಾ ಹುಡುಕುತ್ತಾ ಹೊರಟೆ, ಕೆಡುಕರ ಯಾರು ಸಿಗಲಿಲ್ಲ, ನನ್ನೊಳಗೆ ನಾ ನೋಡ್ಕೊಂಡೆ, ಅಲ್ಲೇ ಒಬ್ಬ ಸಿ ಕೆಡುಕ ಸಿಕ್ಕಾಕೊಂಡ ಅಂತ. ಹಾಗಾಗಿ ಅರಿವಿನ ಬೆಳಕಲ್ಲಿ ನಮ್ಮನ್ನು ನಾವು ಕಂಡುಕೋಬೇಕು, ಜ್ಞಾನದ ಬೆಳಕಲ್ಲಿ ಅಜ್ಞಾನವನ್ನ ನೋಡ್ಕೋಬೇಕು. ಆ ಹಿನ್ನೆಲೆ ಒಳಗಡೆ ಗಾಂಧೀಜಿಯ ಆತ್ಮಾವಲೋಕನ, ಗಾಂಧಿ ಅಂಬೇಡ್ ಬಸವಣ್ಣ ಅವರು ತಮ್ಮ ವರ್ಗವನ್ನು ಅಪವರ್ಗೀಕರಣಕ್ಕೆ ಒಳಗ ಒಳಗೊ ಮಾಡಿಕೊಳ್ಳುವಂತಹ ಒಂದು ಪ್ರಜ್ಞೆ, ಅವೆಲ್ಲವೂ ಕೂಡ ಹೊಸ ತಲೆಮಾರಿನ ದಲಿತ ಸಾಹಿತ್ಯಕ್ಕೆ ಬಹಳ ಪ್ರಮುಖವಾಗಿ ಕಾಣಿಸ್ಕೊಳ್ಳುವಂಥದ್ದು. ಈ ನೆಲೆ ಒಳಗಡೆ ಹೊಸ ತಲೆಮಾರಿನ ದಲಿತ ಸಾಹಿತ್ಯ ಬಹಳ ಸೂಕ್ಷ್ಮವಾಗಿ ಒಳನೋಟಗಳನ್ನು ಬಿಂಬಿಸ್ತಾ ಇದೆ. ಆದರೆ ಒಂದು ದುರಂತ ಏನು ಅಂತಂದ್ರೆ, ಎಪ್ಪತ್ತು ಎಂಬತ್ತರ ದಶಕದಲ್ಲಿ ದಲಿತ ಸಾಹಿತ್ಯ ಮಾತಾಡುತ್ತೆ ಅಂತಂದ್ರೆ ಸರ್ಕಾರ ನಡುಗ್ತಾ ಇತ್ತು. ಆದರೆ ಈ ಹೊತ್ತಿನ ದಲಿತ ಸಾಹಿತ್ಯ ಮಾತಾಡ್ತಾ ಇದೆ ಅಂದ್ರೆ ಸರ್ಕಾರ ನಡುಗುತ್ತಾ? ನಡುಗೋದಿಲ್ಲ. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ದಲಿತ ಸಾಹಿತ್ಯ ಮಾತಾ ತೌಲನಿಕವಾಗಿ ನಾವು ಗಮನಿಸಬೇಕು, ಆ ಹೊತ್ತಿನ ಸಾಹಿತ್ಯನು ಈ ಹೊತ್ತಿನ ಸಾಹಿತ್ಯ ಏನಂತ. ಆ ಹೊತ್ತಿನ ಸಾಹಿತ್ಯ ಮಾತಾಡಿದ್ರೆ ಉದ್ಯೋಗಗಳು ಸೃಷ್ಟಿಯಾಗ್ತಾ ಇದ್ವು, ಉದ್ಯೋಗ ಸಿಗ್ತಾ ಇತ್ತು. ಮೊದಲನೇ ತಲೆಮಾರಿನ ಬರಹಗಾರರು ಶಿಕ್ಷಣ ಪಡ್ಕೊಳ್ಳಿಕ್ಕೆ ಕಷ್ಟಪಟ್ಟಿದ್ದಾರೆ. ಮಲ್ಲೇಪುರಂ ಸರ್ ಆದಿಯಾಗಿ ಶಿಕ್ಷಣ ಪಡ್ಕೊಳ್ಳೋಕೆ ಕಷ್ಟಪಟ್ಟಿದ್ದಾರೆ, ಉದ್ಯೋಗ ಪಡ್ಕೊಳ್ಳೋಕೆ ಕಷ್ಟಪಟ್ಟಿಲ್ಲ. ಆದ್ರೆ ಈ ಹೊತ್ತಿನ ದಲಿತರ ದಲಿತರು ಶಿಕ್ಷಣ ಪಡ್ಕೊಳ್ಳೋದು ಅಷ್ಟೇನು ಕಷ್ಟ ಇಲ್ಲ, ಆದ್ರೆ ಉದ್ಯೋಗ ಪಡ್ಕೊಳ್ಳೋದು ಕಷ್ಟ ಆಗಿದೆ, ಉದ್ಯೋಗ ಪಡ್ಕೊಳ್ಳೋದು ಕಷ್ಟ ಆಗಿದೆ. ಎಂಥ ಸಂದರ್ಭದಲ್ಲಿ ನಾವಿದ್ದೀವಿ ಅಂತಂದ್ರೆ, ಇವತ್ತಿಗೂ ಕೂಡ ಲಕ್ಷಾಂತರ ಹುದ್ದೆಗಳು ರಾಜ್ಯ ಸರ್ಕಾರದಲ್ಲಿ ಖಾಲಿ ಇದ್ದಾವೆ, ಕೇಂದ್ರ ಸರ್ಕಾರದಲ್ಲಿ ಕೂಡ ಖಾಲಿ ಇದ್ದಾವೆ. ನಮ್ಮ ಮಾತಿಗೆ ಸರ್ಕಾರ ಅಂಜುತ್ತಾ ಇಲ್ಲ, ನಡುಗ್ತಾ ಇಲ್ಲ ಅನ್ನೋದು ಅನ್ನುವುದರ ಕುರುಹು ಇದು. ಇದರ ನಮ್ಮ ಮಾತಿಗೆ ಯಾವ ಸರ್ಕಾರಗಳು ಅಂಜ್ತಾ ಇಲ್ಲ ಅನ್ನೋದರ ಕುರುಹು. ಹಾಗಾಗಿ ಎಲ್ಲ ಒಂದು ಕಡೆ ಇವತ್ತಿನ ದಲಿತ ಸಾಹಿತ್ಯ ಸಿಟ್ಟನ್ನ, ಹೋರಾಟದ ಸ್ವಭಾವವನ್ನು ಇನ್ನಷ್ಟು ಮೈಗೂಡಿಸ್ಕೋಬೇಕೇನೋ ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ಸರ್ಕಾರಗಳು ಹೆದರುವುದಿಲ್ಲ. ಆವತ್ತು ತೊಂಬತ್ತೊಂದನೇ ಇಸ್ವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿ ನೂರು ವರ್ಷ ಆಯಿತು ಅಂತೇಳಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತೇಳಿ ನಾವೆಲ್ಲ ಹೋರಾಟಗಳನ್ನು ಮಾಡಿದ್ವಿ. ಬ್ಯಾಕ್ಲಾಗ್ ಹುದ್ದೆಗಳು ಒಂದಷ್ಟು ಭರ್ತಿಯಾದವು. ಆನಂತರದಲ್ಲಿ ನಮ್ಮ ಸಮುದಾಯದಲ್ಲಿ ಮೀಸಲು, ಒಳ ಮೀಸಲು, ಜಾತಿ, ಉಪಜಾತಿ ಈ ಥರದ ಬಿರುಕುಗಳು ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಂಡದ್ದು ದುರಂತ. ಆದರೆ ಪ್ರಜ್ಞಾವಂತರು ಅವೆಲ್ಲವನ್ನೂ ಕೂಡ ಪಕ್ಕಕ್ಕೆ ತಳ್ಳಿ ಮುಂದಕ್ಕೆ ಹೋಗ್ತಾ ಇರುವಂಥದ್ದು ಕೂಡ ನಿಜ. ಆ ಸ್ತರದಲ್ಲಿ ಕೂಡ ಪ್ರಜ್ಞಾವಂತರು ಆಲೋಚನೆ ಮಾಡಬೇಕಾಗಿದೆ. ಎಷ್ಟರ ಮಟ್ಟಿಗೆ ಅಂತಂದರೆ, ಇವತ್ತು ನಾವು ಮೀಸಲಾತಿಯನ್ನು ಕೇಳ್ತಾ ಇದ್ದೀವಿ, ಒಳ ಮೀಸಲಾತಿಯನ್ನು ಕೂಡ ಕೇಳ್ತಾ ಇದ್ದೀವಿ. ವಾಸ್ತವ ಏನಂತಾರೆ, ಸಾರ್ವಜನಿಕ ವಲಯ ಕುಬ್ಜವಾಗ್ತಾ ಇದೆ, ಖಾಸಗಿ ವಲಯ ವಿಸ್ತಾರವಾಗ್ತಾ ಇದೆ. ಇವತ್ತು ನಮ್ಮನ್ನು ಆಳುವಂತಹ ವರ್ಗ ನಾವು ಹೇಳುವಂಥ ಮಾತನ್ನು ಕೇಳುತ್ತೆ. ನಮಗೆ ಮೀಸಲಾತಿ ಕೊಡಿ ಅಂದ್ರೆ ಕೊಡ್ತೀವಿ, ಕೊಡಲ್ಲ ಅಂತ ಹೇಳಲ್ಲ. ಹೈದರಾಬಾದ್ ಕರ್ನಾಟಕದ ಮೀಸಲಾತಿ ಕೊಡಿ ಅಂದ್ರೆ ಕೊಡಲ್ಲ ಅಂತ ಹೇಳಲ್ಲ. ಮೀಸಲಾತಿ ಕೊಡಿ ಅಂದ್ರೆ ಕೊಡಲ್ಲ ಅಂತ ಹೇಳಲ್ಲ. ಒಳ ಮೀಸಲಾತಿಯನ್ನು ಕೂಡ ಕೊಡಿ ಅಂದ್ರೆ ಕೊಡಲ್ಲ ಅಂತ ಹೇಳಲ್ಲ. ಆದ್ರೆ ಯಾವುದೇ ಹುದ್ದೆಗಳನ್ನ ಭರ್ತಿ ಮಾಡೋದೇ ಇಲ್ಲ, ಯಾವುದೇ ಹುದ್ದೆಗಳನ್ನ ಭರ್ತಿ ಮಾಡೋದೇ ಇಲ್ಲ. ಹಾಗಾಗಿ ಕರ್ನಾಟಕ ಸರ್ಕಾರದಲ್ಲಿ ಇವತ್ತಿಗೂ ಕೂಡ ಎರಡೂವರೆ ಲಕ್ಷ ಹುದ್ದೆಗಳು, ಮಂಜೂರಾದ ಹುದ್ದೆಗಳು ಖಾಲಿ ಇದ್ದಾವೆ. ಸೊ ದಲಿತ ಸಾಹಿತ್ಯ ಮಾತಾಡ್ತಾ ಇದ್ದಾರೆ, ಹಿಂದೆ ಸರ್ಕಾರ ನಡುಗೋದು, ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇದ್ದಾವೆ, ರಾಷ್ಟ್ರೀಕ ರಾಷ್ಟ್ರೀಕೃತ ವಲಯ ಕುಬ್ಜುವಾಗ್ತಾ ಇದೆ, ಖಾಸಗಿ ವಲಯ ವಿಸ್ತಾರವಾಗ್ತಾ ಇದೆ ಅಂತಂದ್ರೆ ನಮ್ಮ ಮಾತುಗಳು ಸರ್ಕಾರಕ್ಕೆ ಗಂಭೀರವಾಗಿ ಮುಟ್ತಾ ಇಲ್ಲ ಅನ್ನುವುದರ ದ್ಯೋತಕ ಇದು. ಆ ನೆಲೆಯಲ್ಲಿ ಕೂಡ ಇವತ್ತಿನ ದಲಿತ ಸಾಹಿತ್ಯ ಇದೆ ಅನ್ನುವಂಥದ್ದು ವಾಸ್ತವ. ಈ ನೆಲೆ ಒಳಗಡೆ ನಮಗೆ ರಾಜಕೀಯ ಪ್ರಜ್ಞೆನೂ ಬೇಕು, ಹೋರಾಟದ ಸ್ವಭಾವನೂ ಬೇಕು. ಈ ಪ್ರಜಾಪ್ರಭುತ್ವ ನಮ್ಮದೇ, ಸ್ವ ಸಂವಿಧಾನ ಕೂಡ ನಮ್ಮದೇ. ಸಮಾನತೆಯ ಭಾರತವನ್ನು ಕಟ್ಟಬೇಕಾದ್ದು ನಮ್ಮ ಆದ್ಯತೆ. ಈ ಆದ್ಯತೆ ಎಲ್ಲರದ್ದು ಕೂಡ ಆಗಬೇಕು. ಸರ್ವಾಂಗ ಸುಂದರವಾದ ಭಾರತ ಆಗಬೇಕು, ಕಲ್ಯಾಣ ರಾಷ್ಟ್ರ ಆಗಬೇಕು. ಆ ನೆಲೆ ಒಳಗಡೆ ದಲಿತರು, ದಲಿತೇತರು ಎಲ್ಲರೂ ಕೂಡ ಒಟ್ಟಿಗೆ ಯೋಚನೆ ಮಾಡಿ ಹೆಜ್ಜೆಗಳನ್ನು ಇಡುವಂತಹ ಸಂದರ್ಭ ಇದೆ ಅನ್ನುವಂತಹ ನೆಲೆ ಒಳಗಡೆ ದಲಿತ ಸಾಹಿತ್ಯದ ಒಳನೋಟಗಳು ಇವತ್ತಿಗೆ ಇದೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಮುಗಿಸೋದಕ್ಕೆ ಮುಂಚೆ ಇಪ್ಪತ್ತೈದು ವರ್ಷಗಳ ಕಾಲ ಅರ್ಜುನ್ ಗೊಳಸಂಗಿ ಅವರು ಪರಿಷತ್ನ ಹೇಳ್ಕೊಂಡು ಬಂದಿದ್ದಾರೆ. ಹತ್ತು ಸಮ್ಮೇಳನಗಳಾಗಿದ್ದಾವೆ. ಇವರಿಗೆ ಇದೇ ಥರ ಶಕ್ತಿ ಇರಲಿ, ನಾವೆಲ್ಲರೂ ಕೂಡ ಅವ್ರಿಗೆ ಇನ್ನಷ್ಟು ಹೆಗಲಿಗೆ ಹೆಗಲು ಕೊಡೋಣ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.